ನಮಸ್ಕಾರ ಎಲ್ರಿಗೂ, ಬಾಳೆ ಎಲೆ ಊಟ ಚಾನಲ್ಗೆ ಸ್ವಾಗತ. ಬೇಸಿಗೆ ಸಮಯದಲ್ಲಿ ragi ambali ತುಂಬಾ ಒಳ್ಳೆಯದು. ಆದರೆ ಇದು ರುಚಿಯಾಗೋದಿಲ್ಲ ಅಂತ ತುಂಬ ಜನ ತಿನ್ನೋದಿಲ್ಲ. ನಮಗೆ ಅದು ರುಚಿ ಅನಿಸೋದಿಲ್ಲ ಅನ್ನುವವರಿಗೆ ಈ ರೆಸಿಪಿ ತುಂಬ ಚೆನ್ನಾಗಿದೆ. ನಾನು ಇಲ್ಲಿ ಒಂದು ಲೋಟದ ಅಳತೆಯಲ್ಲಿ 3 ಲೋಟದಷ್ಟು ನೀರು ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ರಾಗಿ ಹಿಟ್ಟನ್ನು ಇದೇ ಸೌಂಟಿನಲ್ಲಿ 2 ಸೌಂಟಿನಷ್ಟು ತಗೊಂಡಿದ್ದೇನೆ. ನಾನು ಈ ಲೋಟದ ಅಳತೆಯಲ್ಲಿ ಒಂದು ಲೋಟದಷ್ಟು ನೀರು ತಗೊಂಡಿದ್ದೇನೆ. ಇವಾಗ ಫಸ್ಟು ರಾಗಿ ಹಿಟ್ಟನ್ನು ನಾವು ಕಲಿಸ್ಕೋಬೇಕಾಗತ್ತೆ. ನೀರಿನಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಪ್ಯಾಟರ್ನಿಗೆ ಬರುವಷ್ಟು ಹದವಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ರೆಡಿಯಾಗಿದೆ ಕಲಿಸ್ಕೊಂಡು. ಇವಾಗ ನಾನು ತಗೊಂಡಿರೋ ಒಂದು ಲೋಟ ನೀರಿನಲ್ಲಿ ಇಷ್ಟು ಒಂದು ಕಾಲು ಭಾಗದಷ್ಟು ನೀರು ಹಾಗೆ ಉಳ್ಕೊಂಡಿದೆ. 3 ಲೋಟದಷ್ಟು ನೀರೇನು ತಗೊಂಡಿದ್ದೀವಲ್ಲ ಅದನ್ನಿವಾಗ ಕಾಯಿಸಬೇಕು. ಇದು ಕುದ್ದು ಬರುವವರೆಗೂ ನಾವು ಕಾಯಿಸ್ಕೋಬೇಕಾಗುತ್ತೆ.
ಒಂದು
ಸಣ್ಣ ಅಳತೆ ಲೋಟದಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಳ್ಳೋದ್ರಿಂದಾಗಿ ನಮಗೆ ragi ambali ತುಂಬ ಟೇಸ್ಟ್ ಸಿಗುತ್ತೆ. ಹಾಲಿನ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೋಬೇಕು. ಇದರಿಂದ ರುಚಿ ಇನ್ನಷ್ಟು ಚೆನ್ನಾಗಾಗುತ್ತೆ.
ರುಚಿಗೆ ಎಷ್ಟು ಬೇಕೋ ಅಷ್ಟು.
ಹಾಗೆ ಉಪ್ಪು ಹಾಕ್ಕೋಬೇಕು. ಗ್ಯಾಸ್ ಉರಿನ ಸ್ವಲ್ಪ ಸಣ್ಣದಾಗಿ ಇಟ್ಕೊಂಡು ನಾವು ರೆಡಿ ಮಾಡಿರೋ ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ಈ ಥರ ಮಾಡೋದ್ರಿಂದಾಗಿ ಹಿಟ್ಟು ಗಂಟು ಗಂಟಾಗಿ ಸಿಗೋದಿಲ್ಲ ನಮಗೆ. 2 ನಿಮಿಷ ಹೀಗೆ ನಾವು ಹಿಟ್ಟು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆವಾಗ ಯಾವುದೇ ಸಣ್ಣ ಪುಟ್ಟ ಗಂಟುಗಳಿದ್ದರೂ ನಮಗದು ತಿನ್ನಬೇಕಾದ್ರೆ ಸಿಗೋದಿಲ್ಲ. ಇವಾಗ ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ ragi ambali. ಇಷ್ಟು ದಪ್ಪವಾಗಿ ಬಂದ ಮೇಲೆ ಸಾಕು. ಇದನ್ನು ನಾನು ಇವಾಗ ಫ್ಲೇಮ್ ಆಫ್ ಮಾಡ್ತೀನಿ. ಒಂದು ಸರ್ವಿಂಗ್ ಬೌಲಿಗೆ ಹಾಕೊಳ್ಳೋಣ ಹಿಟ್ಟನ್ನೆಲ್ಲ. ರಾಗಿ ಅಂಬ್ಲಿನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ರಿಗೂ ಸಹ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ. ಹಾಲು, ತುಪ್ಪ, ಬೆಣ್ಣೆ ಎಲ್ಲ ಹಾಕಿ ಮಾಡೋದ್ರಿಂದಾಗಿ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ತಂಪಾಗುತ್ತೆ. ಜೊತೆಗೆ ಅಂಬ್ಲಿ ಯಾರಿಗೆ ಇಷ್ಟ ಆಗೋಲ್ಲ ಅನ್ನೋವರಿಗೂ ಸಹ ಇದು ಇಷ್ಟ ಆಗುತ್ತೆ. ಲಾಸ್ಟಿಗೆ ನಾವು ಒಂದು ಸ್ವಲ್ಪ ಅಷ್ಟು ಬೆಣ್ಣೆನ ಹಾಕ್ಕೊಂಡ್ರೆ ಇದ್ರ ರುಚಿ ಮತ್ತಷ್ಟು ಎರಡರಷ್ಟಾಗುತ್ತೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು ಅಂತ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ. ಮತ್ತು ಏನಾದರೂ ಮಿಸ್ಟೇಕ್ಸ್ ಆಗಿದರೆ ನನ್ನ ವೀಡಿಯೋದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ, ಆಯಿತಾ? ಸರಿ, thank you, bye.